ಪ್ರಜ್ವಲ್ ರೇವಣ್ಣ ಕೂಡಲೇ ವಾಪಸ್ ಬರಬೇಕು. ತಲೆಮರೆಸಿಕೊಂಡಿರುವಂತಹ ಪ್ರಜ್ವಲ್ ರೇವಣ್ಣ ಕೂಡಲೇ ವಾಪಸ್ ಬರಬೇಕು. ಟ್ವೀಟ್ ಮೂಲಕ ಎಚ್ ಡಿ ದೇವೇಗೌಡರು ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ವಿದೇಶದಿಂದ ಕೂಡಲೇ ವಾಪಸ್ ಆಗುವಂತೆ ಖಡಕ್ ಸೂಚನೆ. ಬಂದು ಎಸ್ಐಟಿ ಅಧಿಕಾರಿಗಳ ವಿಚಾರಣೆಯನ್ನ ಎದುರಿಸುವಂತ ತಾಕೀತನ್ನ ಮಾಡಿದ್ದಾರೆ. ಪ್ರಜ್ವಲ್ ನನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡಬಾರದು. ಪ್ರಜ್ವಲ್ಗೆ ಬರೆದ ಪತ್ರ ಪೋಸ್ಟ್ ಮಾಡಿ ಎಚ್ ಡಿ ಡಿ ಅವರು ಟ್ವೀಟ್ ಅನ್ನು ಮಾಡಿದ್ದಾರೆ. ಕುಮಾರಸ್ವಾಮಿ ಅವರು ಕೂಡ ಇತ್ತೀಚೆಗಷ್ಟೇ ಸುದ್ದಿಗೋಷ್ಠಿಯಲ್ಲಿ ಮಾಧ್ಯಮದ ಮೂಲಕನೇ ಪ್ರಜ್ವಲ್ ರೇವಣ್ಣಗೆ ಮನವಿಯನ್ನ ಮಾಡಿಕೊಂಡಿದ್ರು. ದೇವೇಗೌಡರ ಹೇಳಿದ್ದಾರೆ ಅಂತಾನೂ ಕೂಡ ಹೇಳಿದ್ರು. ಆದರೂ ಕೂಡ ಆ ಮಾತಿಗೆ ಪ್ರಜ್ವಲ್ ರೇವಣ್ಣ ಬಗ್ತಾ ಇಲ್ಲ. ಇದೀಗ ಖುದ್ದು ಎಚ್ ಡಿ ದೇವೇಗೌಡ್ರೆ ಟ್ವಿಟರ್ನಲ್ಲಿ ಪೋಸ್ಟ್ ಅನ್ನ ಶೇರ್ ಮಾಡಿದ್ದಾರೆ, ಗಮನಿಸ್ತಾ ಇದ್ದೀರಿ. ಇನ್ನೆಷ್ಟು ದಿನ ಕಾಯೋದು, ಕಾಯೋಕಾಗೋದು ಇಲ್ಲ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ವಿದೇಶದಿಂದ ವಾಪಸ್ ಬರಬೇಕು, ಎಸ್ಐಟಿ ಅಧಿಕಾರಿಗಳ ವಿಚಾರಣೆಯನ್ನ ಎದುರಿಸಬೇಕು ಅಂತ ಹೇಳಿ ಎಚ್ ಡಿ ದೇವೇಗೌಡರು ಪೋಸ್ಟ್ ಅನ್ನು ಮಾಡಿದ್ದಾರೆ. ಎಷ್ಟು ಬೇಗ ಬರೋಕೆ ಸಾಧ್ಯವಾಗುತ್ತೋ ಅಷ್ಟು ಬೇಗ ಬರಬೇಕು ಅಂತ ಹೇಳಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಎಚ್ ಡಿ ದೇವೇಗೌಡರು ಪ್ರಜ್ವಲ್ ರೇವಣ್ಣಗೆ. ನನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡೋದು ಬೇಡ ಅಂತಾನೂ ಕೂಡ ಎಚ್ಚರಿಸಿದ್ದಾರೆ. ಇದೇ ರೀತಿಯಾಗಿ ಡಿಲೇ ಮಾಡ್ತಾ ಹೋದ್ರೆ ಕಾನೂನು ಸಂಕಷ್ಟ ಮತ್ತಷ್ಟು ಹೆಚ್ಚಾಗುತ್ತೆ. ಇದರ ಒಂದು ಸೂಚನೆಯನ್ನ ಪ್ರಜ್ವಲ್ ರೇವಣ್ಣ ಅವರಿಗೆ ಕೊಡಲಾಗಿದೆ. ಕುಟುಂಬಸ್ಥರು ಮತ್ತು ವಕೀಲರ ಮುಖೇನವಾಗಿಯೂ ಕೂಡ ಮನವಿಯನ್ನು ಮಾಡಿಕೊಳ್ಳಲಾಗಿದೆ. ಆದರೆ ಪ್ರಜ್ವಲ್ ರೇವಣ್ಣ ಮಾತ್ರ ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಿಲ್ಲ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸುನೀಲ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಸುನೀಲ್, ಪ್ರಜ್ವಲ್ ರೇವಣ್ಣಗೆ ಎಲ್ಲರೂ ಕೂಡ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ, ಕುಟುಂಬಸ್ಥರು ಕೂಡ ಎಷ್ಟೋ ಬಾರಿ ಸೂಚಿಸಿದ್ದಾರೆ. ಇತ್ತೀಚೆಗೆ ಎಚ್ ಡಿ ಕುಮಾರಸ್ವಾಮಿಯವರು ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು. ಇದೀಗ ಖುದ್ದು ದೇವೇಗೌಡ್ರೆ ಪೋಸ್ಟ್ ಅನ್ನ ಮಾಡಿದ್ದಾರೆ, ನನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡ, ಆದಷ್ಟು ಬೇಗ ಆಚೆ ಬಾ ಅಂತ ಹೇಳಿ. ಮತ್ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪಿಸಿದ್ದಾರೆ ಅಂತ?
ಮಧುಶ್ರೀ, ಪ್ರಮುಖವಾಗಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಕರಣ ದೊಡ್ಡ ಮಟ್ಟಿಗೆ ಸದ್ದು ಕೂಡ ಮಾಡಿತ್ತು. ಅದೇ ರೀತಿಯಾಗಿ ಜೆಡಿಎಸ್ ಪಕ್ಷ ಮತ್ತು ಅವರ ಕುಟುಂಬಕ್ಕೆ ಸಾಕಷ್ಟು ಡ್ಯಾಮೇಜ್ ಕೂಡ ಆಗಿದೆ. ಈಗಾಗಲೇ ಪ್ರಜ್ವಲ್ ರೇವಣ್ಣವರು ಕಳೆದ ಇಪ್ಪತ್ತು ದಿನಗಳಿಂದ ವಿದೇಶದಲ್ಲಿ ಕೂಡ ಇರುವಂತದ್ದು. ಈಗಾಗಲೇ ಎಸ್ ಐ ಟಿ ಎಲ್ಲಾ ರೀತಿಯ ತನಿಖೆಯನ್ನು ಕೂಡ ನಡೆಸ್ತಾ ಇದ್ರು ಕೂಡ ಯಾರ ಸಂಪರ್ಕಕ್ಕೂ ಕೂಡ ಬಂದಿರಲಿಲ್ಲ. ಆದರೆ ಕುಮಾರಸ್ವಾಮಿ ಅವರು ನಿರಂತರವಾಗಿ ಹೇಳ್ತಾ ಇದ್ರು, ಏನು ಪ್ರಜ್ವಲ್ ರೇವಣ್ಣ ತಪ್ಪಾಗಿದ್ರೆ ಈ ಕಾನೂನು ನೆಲದಲ್ಲಿ ಏನು ಶಿಕ್ಷೆ ಇದೆ ಎಲ್ಲವೂ ಶಿಕ್ಷೆ ಆಗಲಿ ಅಂತೇಳಿ. ಆದರೆ ಸಂಪರ್ಕ ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು ಕೂಡ ಈ ಕ್ಷಣದವರೆಗೆ ಪ್ರಜ್ವಲ್ ರೇವಣ್ಣ ಯಾರ ಸಂಪರ್ಕಕ್ಕೂ ಕೂಡ ಬಂದಿಲ್ಲ. ಕುಮಾರಸ್ವಾಮಿ ಅವರು ಕೂಡ ಕಳೆದ ಮೂರು ದಿನಗಳ ಹಿಂದೆ ಸುದ್ದಿಗೋಷ್ಠಿ ಮಾಡುವ ಮೂಲಕ ಮನವಿಯನ್ನು ಕೂಡ ಮಾಡಿದ್ರು. ನಾನು ಕೈ ಮುಗಿದು ಮನವಿಯನ್ನ ಮಾಡ್ತಾ ಇದ್ದೀನಿ, ಎಲ್ಲಿದ್ರು ಬಂದು ಏನೋ ಈ ಒಂದು ಎಸ್ ಐ ಟಿ ವಿಚಾರಣೆಗೆ ಹಾಜರಾಗು ಅಂತೇಳಿ. ಇದರ ಬೆನ್ನಲ್ಲೇ ಕಳೆದ ಹದಿನೆಂಟನೇ ತಾರೀಕು ಅಂದ್ರೆ ದೇವೇಗೌಡರು ಹುಟ್ಟಿದಬ್ಬದ ದಿನ ಮೌನವನ್ನು ಕೂಡ ಮುರಿದಂತ ದೇವೇಗೌಡರು ಪ್ರಜ್ವಲ್ ರೇವಣ್ಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಯನ್ನು ಮಾಡ ಮಾಡಿದ ಮಾತನ್ನು ಕೂಡ ಆಡಿದ್ರು. ಏನು ಏನೇನು ಶಿಕ್ಷೆ ಇದೆ ಅದಾಗಬೇಕು, ಇಲ್ಲಿ ಯಾರನ್ನ ರಕ್ಷಣೆ ಮಾಡುವಂತ ವಿಚಾರ ಇಲ್ಲ. ಆದ್ರೆ ಒಂದು ಹೆಜ್ಜೆ ಮುಂದೆ ಹೋಗಿರುವಂತ ಮಾಜಿ ಪ್ರಧಾನಿ ದೇವೇಗೌಡರು ಪ್ರಜ್ವಲ್ ರೇವಣ್ಣಗೆ ಎಚ್ಚರಿಕೆಯನ್ನು ಈಗಾಗಲೇ ಟ್ವಿಟರ್ ಮೂಲಕ ಕೂಡ ಕೊಟ್ಟಿರುವಂತದ್ದು. ಈ ಒಂದು ಸಂದೇಶ ಹಿಂದೆ ಸ್ಪಷ್ಟವಾಗಿ ವಿದೇಶದಿಂದ ಎಲ್ಲೇ ಇದ್ರೂ ಕೂಡ ನೇರವಾಗಿ ನೀವು ರಾಜ್ಯಕ್ಕೆ ಬರಬೇಕು, ದೇಶಕ್ಕೆ ಬರಬೇಕು, ರಾಜ್ಯಕ್ಕೆ ಬಂದು ವಿಚಾರಣೆಗೆ ಹಾಜರಾಗಬೇಕು. ಈ ಒಂದು ಪ್ರಕರಣದಿಂದ ಈಗಾಗಲೇ ಸಾಕಷ್ಟು ನೋವು ಕೂಡ ಆಗಿದೆ, ಪಕ್ಷಕ್ಕೆ ಕೂಡ ಮುಜುಗರ ಕೂಡ ಆಗಿರುವಂತದ್ದು. ಆ ಒಂದು ಹಿನ್ನೆಲೆ ಸತ್ಯಾಸತ್ಯತೆ ಹೊರಬರಬೇಕು ಅಂದ್ರೆ ನೀವು ಎಸ್ ಐ ಟಿ ತನಿಖೆಗೆ ಹಾಜರಾಗಬೇಕಾಗುತ್ತೆ. ನನ್ನ ತಾಳ್ಮೆಯನ್ನ ಪರೀಕ್ಷಿಸೋದು ಬೇಡ. ಯಾಕಂದ್ರೆ ದೇವೇಗೌಡರು ಕೂಡ ಹಿರಿಯ ಮುತ್ಸದ್ದಿ ಇದ್ದಾರೆ. ದೇವೇಗೌಡರು ಕೂಡ ಪ್ರಜ್ವಲ್ ರೇವಣ್ಣರ ಬಗ್ಗೆ ಎಷ್ಟು ಗೌರವ ಇಟ್ಕೊಂಡಿದ್ರು ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿನೆಂಟರ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅವರ ಸ್ಥಾನವನ್ನೇ ಹಾಸನದಿಂದ ಬಿಟ್ಕೊಟ್ಟಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಘಟನೆ ಆಗಿರೋದು ಸಾಕಷ್ಟು ಮುಜುಗರ ಕೂಡ ಆಗಿದೆ, ಸಾಕಷ್ಟು ನೋವು ಕೂಡ ದೇವೇಗೌಡರಿಗೆ ಆಗಿರುವಂತು. ಆ ಒಂದು ಹಿನ್ನೆಲೆಯಲ್ಲಿ ಮೌನವನ್ನು ಮುರಿದಂತ ದೇವೇಗೌಡರು ಟ್ವಿಟರ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನನ್ನ ಮಗ ಮಾಜಿ ಪ್ರಧಾನಿ ಮಾಜಿ ಕುಮಾರ್ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಏನು ಈ ಕಾನೂನಿನ ನೆಲದಲ್ಲಿ ಕಠಿಣ ಶಿಕ್ಷೆ ಯಾವುದೇ ತಪ್ಪಾಗಿದ್ರೆ ಆ ಶಿಕ್ಷೆ ಆಗ್ಬೇಕು ಅಂತ ಏನು ವಾದವನ್ನ ಮಾಡ್ತಾ ಇದ್ದಾರೆ, ಆ ವಾದಕ್ಕೆ ನಾನು ಕೂಡ ಏನೋ ಬೆಂಬಲವನ್ನ ಕೊಡ್ತೀನಿ. ಹಾಗಾಗಿ ಈ ಒಂದು ತನಿಖೆಗೆ ನೀವು ಕೂಡಲೇ ಹಾಜರಾಗಬೇಕು, ಎಸ್ ಐ ಟಿ ತನಿಖೆಗೆ ಹಾಜರಾಗಿ ಶರಣಾಗಿ ತನಿಖೆಯನ್ನು ಎದುರಿಸಬೇಕು, ಸತ್ಯಾಸತ್ಯತೆ ಆ ನಂತರ ಹೊರಬರಬೇಕಾಗುತ್ತೆ. ನನ್ನ ತಾಳ್ಮೆಯನ್ನು ಪರೀಕ್ಷಿಸೋದು ಬೇಡ. ಯಾಕಂದ್ರೆ ಈ ಒಂದು ಪ್ರಕರಣ ಕಳೆದ ಇಪ್ಪತ್ತು ದಿನಗಳಲ್ಲಿ ಬೇರೆ ಬೇರೆ ಆಯಾಮಗಳನ್ನ ಪಡ್ಕೊಳ್ತಾ ಇದೆ, ರಾಜಕೀಯ ಸಂಘರ್ಷಕ್ಕೆ ಕಾರಣವಾಗ್ತಾ ಇದೆ. ಇದರಿಂದ ಪಕ್ಷಕ್ಕೆ ಮತ್ತೆ ಈಗಾಗಲೇ ದೇವೇಗೌಡರ ಕುಟುಂಬಕ್ಕೆ ಸಾಕಷ್ಟು ಒಂದು ರೀತಿ ಡ್ಯಾಮೇಜ್ ಕೂಡ ಆಗ್ತಾ ಇದೆ.
ಓಕೆ,
ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಮಾಡಿದ ತಪ್ಪಿಗೆ ನಾವ್ಯಾಕೆ ಈ ಒಂದು ಡ್ಯಾಮೇಜ್ ಅನ್ನು ಅನುಭವಿಸಬೇಕು ಅಂತೇಳಿ ಹಾಗಾಗಿ ಈ ಒಂದು ಹೆಜ್ಜೆ ಮುಂದೋಗಿರುವಂತಹ ದೇವೇಗೌಡರು ಪ್ರಜ್ವಲ್ ರೇವಣ್ಣಗೆ ವಾರ್ನಿಂಗ್ ಕೂಡ ಕೊಟ್ಟು ವಿದೇಶದಿಂದ ಬರುವಂತೆ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಮಧುಶ್ರೀ.
ಧನ್ಯವಾದ ಸುನಿಲ್ ತಮ್ಮ ಮಾಹಿತಿಗಾಗಿ. ಈಗ.